ಹಾಯ್ ಎವ್ರಿವನ್, ನನ್ನ ಒಂದು ವಿಡಿಯೋನ ನಾನು ಶುರು ಮಾಡೋಕ್ಕಿಂತ ಮುಂಚೆ ನಿಮ್ಮ ಜೊತೆ ನಾನು ರಿಯಾಲಿಟಿ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಸತ್ಯವಾಗ್ಲೂ ಈ ನನ್ನ ಒಂದು ಹೇರ್ಸ್ ಟಿಪ್ಸ್ ಆಗಿರ್ಬೋದು, ಹೇರ್ ರಿಲೇಟೆಡ್ ಯಾವುದೇ ವಿಡಿಯೋಸ್ ಆಗಿರ್ಬೋದು, ನಾನು ಒಂದು ಅಜ್ಜಿ ಕಾಲದಿಂದನೂ ಹಾಗೆ ನಮ್ಮ ಅಮ್ಮ, ನಮ್ಮ ಸಿಸ್ಟರ್ಸ್ ಬಳಸುವಂತಹ hair care ರುಟೀನ್ಸನ್ನು ನಾನು ನಿಮ್ಮ ಮುಂದೆ ಶೇರ್ ಮಾಡ್ತಿರೋದು. ಹಾಗೆ ನಾನು ಕೂಡ ಅದನ್ನೇ ಫಾಲೋ ಮಾಡ್ತಾ ಮಾಡ್ತಾ ನನ್ನ ಒಂದು ಕೂದಲನ್ನು ಆರಾಮ್ಸೆ ಬೆಳೆಸ್ತೀನಿ, ಆರಾಮ್ಸೆ ಕಟ್ ಮಾಡ್ತೀನಿ. ನನಗೆ ಅದು ಟೆನ್ಷನ್ ಇಲ್ಲ, ಯಾಕಂತಂದರೆ ಆರಾಮ್ಸೆ ನಾನು ಉದ್ದು ಬೆಳೆದ್ರಲ್ಲಿ ನನಗೆ ಪ್ರಾಬ್ಲಮ್ ಇಲ್ಲ. ಯಾಕಂತಂದರೆ ನಾವೊಂದು ಹೇರ್ಸನ್ನು ಯಾವ ರೀತಿ ಮೇಂಟೈನ್ ಮಾಡಬೇಕು ಅನ್ನೋದನ್ನು ನಮ್ಮ ಒಂದು ಅಜ್ಜಿ ಕಾಲದಿಂದ, ನಮ್ಮ ಅಮ್ಮನ ಕಾಲದಿಂದನೂ ನಾನೇ ಅದನ್ನು ಉಪಯೋಗಿಸ್ತಾ ಇದ್ದೀನಿ. ಹಾಗೆ ಇದನ್ನು ಕೂಡ ನಿಮ್ಗೆ ಶೇರ್ ಮಾಡಿದರೆ ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ. ನೀವು ನನ್ನ ಫ್ಯಾಮಿಲಿ, ನೀವು ನನ್ನ ಸಿಸ್ಟರ್ಸ್, ನೀವು ನನ್ನ ಅಮ್ಮಂದಿರು, ಹಾಗೆ ನೀವು ನನ್ನ ಒಂದು ಕಸಿನ್ಸ್ ಆಗಿ ಇರ್ತೀರಾ ಅಂತ ಅಂದ್ಕೊಂಡು ನಿಮಗೂ ಇದೆಲ್ಲ ಹೆಲ್ಪ್ ಆಗಲಿ ಅನ್ನೋದು ಒಂದು ದೃಷ್ಟಿಯಿಂದ ನಾನು ಈ ಒಂದು ವಿಡಿಯೋನ ಮಾಡಿದ್ದೇನೆ, ಶೇರ್ ಮಾಡ್ಕೊಂಡಿದ್ದೇನೆ. ಹಾಗೆ ಬಹಳ ಸಿಂಪಲ್ ಕೂಡ ಇದೆ, 1 ರೂಪಾಯಿ ಕೂಡ ಖರ್ಚಿಲ್ಲದೆ ನಾವು ನಮ್ಮ ಕೂದಲನ್ನು ಬಹಳ ಅದ್ಭುತವಾಗಿ ಉಪಯೋಗಿಸ್ಬೋದು. ಅದು ನಮ್ಮ ಮನಸ್ಸಿನ ಮೇಲೆ ಹೋಗ್ತದೆ. ಹಾಗೆ ಮನಸ್ಸನ್ನು ನಾವು ಗಟ್ಟಿ ಮಾಡ್ಕೋಬೇಕು. ನಮ್ಮ ಕೂದಲನ್ನು ಉದ್ದ ಬೆಳೆಸ್ತೀವಿ ಅನ್ನೋ ಕಾನ್ಫಿಡೆನ್ಸ್ ನಮ್ಮೆಲ್ಲ ಇದ್ದರೆ ಕೆಲವೊಂದು ವೀಡಿಯೋಸ್ನ ನೋಡಿ ಅದನ್ನು ಫಾಲೋ ಮಾಡ್ತಾ ಹೋದರೆ ಮುಗೀತು. ನಮ್ಮ ಕೂದಲ ಯಾಕೆ ನಮ್ಮ ಸ್ಕಿನ್ನನ್ನು ನಮ್ಮ ಹೆಲ್ತನ್ನು ಕೂಡ ನಾವು ಆರಾಮ್ಸೆ ಒಳ್ಳೆ ರೀತಿಯಲ್ಲಿ ಬೆಳೆಸ್ಬೋದು. ಹಾಗೆ ಕೂದಲು ಸೊಂಪಾಗಿ, ಉದ್ದಾಗಿ, ದಟ್ಟಾಗಿ ಬೆಳಿಬೇಕು ಅಂತಂದರೆ ನಾನು ಎಣ್ಣೆಗಳನ್ನು ಏನು ಹಚ್ಕೋತೀನಿ, ನನ್ನ ಒಂದು ಹೇರ್ ಪ್ಯಾಕ್ಸ್ಗಳನ್ನ ಏನೆಲ್ಲ ಹಚ್ಕೋತೀನಿ ನನ್ನ ವೀಡಿಯೋಸ್ಗಳಲ್ಲಿ ನೀವು ನೋಡಿ ಫಾಲೋ ಮಾಡಿ ಅದನ್ನು ಹಚ್ಕೊಳ್ಳೋದ್ರಿಂದ ನಿಮ್ಮ ಒಂದು ಕೂದಲು ಕೂಡ ನನ್ನ ಥರನೇ ಕ್ಯೂಟಾಗಿ, ಉದ್ದಾಗಿ, ನೈಸಾಗಿ ಬೆಳೆಸ್ಬೋದು. ಹೆಣ್ಮಕ್ಳಿಗೆ ಕೂದಲು ಉದ್ದ ಇದ್ದರೆ ಎಷ್ಟು ಚೆಂದ ಕಾಣಿಸ್ತಾರೆ ಗೊತ್ತಾ? ಲಕ್ಷಣವಾಗಿ ದೇವಿ ಥರ ಕಾಣಿಸ್ತಾರೆ. ಒಂದು ರೀತಿ ಏನದು ಅಪ್ಸರೆ ಥರ ಕಾಣಿಸ್ತಾರೆ ಕೂದಲು ಉದ್ದ ಇರೋದ್ರಿಂದ. ಕೂದಲು ಗಿಡ್ಡ ಇದ್ದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲಲ್ಲ. ಅದಕ್ಕೋಸ್ಕರ ಕೂದಲು ಉದ್ದ ಬೇಕು ಅನ್ನೋದಿದ್ದರೆ ನನ್ನ ಒಂದು ವಿಡಿಯೋ, ನನ್ನ ಒಂದು ಟಿಪ್ಸ್ಗಳನ್ನು ಫಾಲೋ ಮಾಡಿ ಸಾಕು, ನೀವು ಕೂಡ ಬೆಳೆಸ್ಬೋದು. ಹಾಗೆ ವಿಡಿಯೋನ ಶುರು ಮಾಡ್ಕೋತೀನಿ ಬರ್ರಿ. ಈ ಒಂದು ಹೇರ್ಸ್ ರಿಲೇಟೆಡ್ ವೀಡಿಯೋಸ್ನ ನಾನು ಹಾಕ್ತಾ ನಿಮ್ಮ ಜೊತೆ ಕುಂತ್ಕೊಂಡು ಆರಾಮ್ಸೆ ಮಾತಾಡಬೇಕು ಅಂತ ಆಸೆ. ಹಾಗೆ ಕುಂತ್ಕೊತೀನಿ, ಮಾತಾಡ್ತೀನಿ.
ಹಾಯ್, ಹಲೋ, ನಮಸ್ತೆ. ನನ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಹಾಗೆ ಇವತ್ತು 35ರ ನಂತರ ಕೂದಲನ್ನು ಯಾವ ರೀತಿ ಮೇಂಟೈನ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕೆ ನಾನು 35ರ ನಂತರನೇ ಚೂಸ್ ಮಾಡ್ಕೊಂಡಿರೋದು ಅಂತಂದರೆ, ಇವಾಗ ಯಂಗ್ ಏಜ್ ಹುಡುಗಿಯರು ಸಾಕಷ್ಟು ಎಲ್ಲ ರೀತಿಯೂ ತಿಂತಿರ್ತಾರೆ. ಆಮೇಲೆ ಅವರ ಒಂದು ಗ್ರೋತ್ ಕೂದಲು ಕೂಡ ಡಿಫ್ರೆಂಟ್ ಹೆಲ್ದಿನ ಅಂದರೆ ರೆಡ್ಯೂಸ್ ಮಾಡ್ತಿರ್ತದೆ. ಆ ಸಲುವಾಗಿ ಆ ಒಂದು ಏಜಲ್ಲಿ ನಮಗೆ ಅವ್ರಿಗೆ ಅಷ್ಟೊಂದು ಅಂದರೆ ಆರಾಮ್ಸೆ ಅವ್ರಿಗೆ ಹೇರ್ಸ್ಗೆ ಬೇಕಾದ ಕ್ಯಾಲ್ಸಿಯಮ್ ಮತ್ತು ವಿಟಮಿನ್, ಐರನ್ ಎಲ್ಲನೂ ಹೋಗಿರ್ತೈತೆ ಅಂತ ನನ್ನ ಒಂದು ಅಭಿಪ್ರಾಯ. ಹಾಗೆ 35+ ಆದಮೇಲೆ, 30+ ಆದಮೇಲೆ ಎಲ್ಲರೂ ನಾವು ಹೆಣ್ಮಕ್ಳು ಏನು ಮಾಡ್ತೀವಿ ಅಂದರೆ ಸಿಕ್ಕಾಪಟ್ಟೆ ಬ್ಯುಸಿ ಆಗ್ತೀವಿ. ಅಂದರೆ ಒಂದು ಹೆಣ್ಮಕ್ಳ ಲೈಫ್ ಸ್ಟೈಲ್ ಫುಲ್ ಚೇಂಜ್ ಆಗಿಬಿಡ್ತದೆ. ಆ ಒಂದು ಟೈಮಲ್ಲಿ ನಾವು ನಮ್ಮ ಒಂದು hair care ಆಗಿರ್ಬೋದು, ಸ್ಕಿನ್ ಕೇರ್ ಆಗಿರ್ಬೋದು, ಎಲ್ಲ ನಾವು ಮರ್ತು ಬಿಡ್ತೀವಿ. ಅದಕ್ಕೋಸ್ಕರನೇ ನಾನು ಈ ಒಂದು ವಿಡಿಯೋನ, ಈ ಒಂದು ಏಜನ್ನು ನಾನು ಚೂಸ್ ಮಾಡ್ಕೊಂಡಿರೋದು. ಹಾಗೆ ಎಲ್ಲರೂ ಕೂಡ ಅಂದ್ಕೊಂಡಿರ್ತೀರ, ಈ ಒಂದು ಏಜಲ್ಲಿ ನಿಜ ನಾವು ನಮ್ಮನ್ನು ಮರ್ತು ಬಿಟ್ಟಿರ್ತೀವಿ ಸಾಕಷ್ಟು ಕೆಲಸಗಳ ಮಧ್ಯೆ. ಹಾಗೆ ನಾವು ಕೆಲವೊಂದು ಹೆಣ್ಮಕ್ಳು ಜಾಬ್ ಮಾಡ್ತಿರ್ತಾರೆ. ಇದು ಹೆಣ್ಮಕ್ಳಿಗೂ ಮತ್ತು ಗಂಡು ಮಕ್ಕಳಿಗೂ ಅನ್ವಯಿಸ್ತದ. ಕೆಲಸದ ಮಧ್ಯೆ, ಮನೆ ಕೆಲಸದ ಮಧ್ಯೆ, ಮಕ್ಕಳ ಒಂದು ಜೊತೆಗೆ ನಾವು ನಮ್ಮ hair care ಅಂದರೆ ಹೇರ್ ರಿಲೇಟೆಡ್ ಆಗಿರ್ಬೋದು, ಪ್ರತಿಯೊಂದನ್ನು ನಾವು ಮರೆತು ಬಿಡ್ತೀವಿ. ಯಾಕಂತಂದರೆ ನಮ್ಮ ಒಂದು ಊಟದ ಮೇಲೂ ಪರಿಣಾಮ ಬೀಳ್ತದೆ. ಹಾಗೆ ಇಲ್ಲಿ ಕೆಲವೊಂದು ಟಿಪ್ಸ್ಗಳನ್ನು ಶೇರ್ ಮಾಡ್ತಾ ಹೋಗ್ತೀನಿ. ಓಕೆ ಅಂತ ಅನಿಸಿದ್ರೆ, ಯೂಸ್ಫುಲ್ ಅಂತ ಅನಿಸಿದ್ರೆ ಫಟಾಫಟ್ ಅಂತ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ವಿಡಿಯೋಗೊಂದು ಲೈಕ್ ಕೊಡಿ. ನಾನು ಈ ವಿಡಿಯೋ ಮಾಡಿದ ಉದ್ದೇಶ ಇಷ್ಟೇ, ಎಲ್ರಿಗೂ ಹೆಲ್ಪ್ ಆಗಬೇಕು. ಅಂದರೆ 35+ ಆದಮೇಲೆ ಹೆಂಗಪ್ಪ ನಾವು ಹೇರ್ಸನ್ನು ಇಟ್ಕೋಬೇಕು, ಏನು ನಮ್ಮ ಒಂದು ಲೈಫ್ ಸ್ಟೈಲನ್ನ ಚೇಂಜ್ ಮಾಡಬೇಕು, ಏನು ನಮಗೆ ಕೊರತೆ ಇದೆ ಅನ್ನೋದನ್ನು ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ.
ಇನ್ನೊಂದೇನಪ್ಪ ಅಂತಂದರೆ, ನನ್ನ ಕೂದಲ ಎಷ್ಟೇ ಶಾರ್ಟ್ ಮಾಡಿಸಿದ್ರು ಬಹಳ ಬೇಗನೆ ಬರೋ ಹಾಗೆ ನಾನು ಮಾಡ್ಕೊತೀನಿ.
ಓಕೆ ಫ್ರೆಂಡ್ಸ್, ನಾನಿಲ್ಲಿ ಒಂದಿಷ್ಟು ಪಾಯಿಂಟ್ಸ್ಗಳನ್ನ ಕಲೆಕ್ಟ್ ಮಾಡ್ಕೊಂಡಿನಿ. ಅಂದರೆ ಒಂದು ವಿಚಾರದ ಮೇಲೆ, ಒಂದು ಲೆಕ್ಕಾಚಾರದ ಮೇಲೆ ನಾನಿಲ್ಲಿ ಒಂದಿಷ್ಟು ಪಾಯಿಂಟ್ಸ್ಗಳನ್ನ ಕಲೆಕ್ಟ್ ಮಾಡ್ಕೊಂಡಿನಿ. ಆ ಪಾಯಿಂಟ್ಸ್ ನಿಮ್ಗೆ ಅನ್ವಸ್ತೈತೇನೋ ಅಂತ ನೀವು ರೈಟ್ ಅಂತ ನಿಮ್ಮ ಮನಸ್ಸಿಗೆ ಅಂದ್ಕೊಂಡು ನನ್ನ ಒಂದು ಟಿಪ್ಸನ್ನು ಫಾಲೋ ಮಾಡ್ತಾ ಹೋಗಿ. ಡೆಫಿನೆಟಾಗಿ 35 ಆದ್ರೇನು 40 ಆದ್ರೇನು ನಿಮ್ಮ ಕೂದಲನ್ನು ಕೂಡ ನೀವು ಉದ್ದ ಬೆಳೆಸ್ಬೋದು. ಹಾಗೆಯೇ ನನ್ನ ಒಂದು ಪಾಯಿಂಟ್ಸಲ್ಲಿ ಮೊದಲನೇದಾಗಿ ಬರೋದು ಒಳ್ಳೆಯ ವಿಚಾರ. ನಾವು ಚಿಂತೆ ಮಾಡೋದನ್ನು ಬಿಡಬೇಕು, ಯಾವಾಗಲೂ ಹ್ಯಾಪಿಯಾಗಿರಬೇಕು. ಸಾಕಷ್ಟು ಕಷ್ಟಗಳು, ತೊಂದರೆಗಳು, ಚಿಂತೆಗಳು ನಮ್ಮ ಒಂದು ಸರೌಂಡಿಂಗಲ್ಲಿ ಇದ್ದೇ ಇರುತ್ತೆ. ಅದಕ್ಕೆ ಒಳ್ಳೆ ವಿಚಾರ ಮಾಡಿ ನಗ್ತಾ ಇರಿ ಆದಷ್ಟು. ಸೊ ಅದನ್ನು ಕೂಡ ಅನ್ವಯಿಸ್ತಿದ್ದೀನಿ ನಮ್ಮ ಒಂದು ಬ್ಯೂಟಿ ಮತ್ತು ಹೇರ್ಸ್ ಒಳಗೆ. ಆ ನಂತರ ಸೆಕೆಂಡ್ ಒನ್ ಬಂದುಬಿಟ್ಟು.
ಚೆನ್ನಾಗಿ ನೀರು ಕುಡಿಬೇಕು, ಓಕೆನಾ? ಮನುಷ್ಯಗೆ ಗಾಳಿ ಮತ್ತು ನೀರು ಬಹಳ ಇಂಪಾರ್ಟೆಂಟ್ ಅಲ್ಲ. ಡೆಫಿನೆಟಾಗಿ ನೀವೊಂದು ನೀರನ್ನು ಇಟ್ಕೋಬೇಕು. ನಾನು ಇದನ್ನು ಯಾವಾಗಲೂ ಪ್ರಿಫರ್ ಮಾಡ್ತೀನಿ. ನನ್ನ ಒಂದು ಕೆಲಸ ಟೈಮಲ್ಲಿ ಕೂಡ ಇದನ್ನು ಒಂದು 3 ಬಾಟಲ್ ಕುಡಿಲಿಕ್ಕೆ ನಾನು ಟ್ರೈ ಮಾಡ್ತೀನಿ ಕೆಲಸದ ಒಂದು ಟೈಮಲ್ಲಿ. ಅಂದರೆ ಮಾರ್ನಿಂಗ್ 9:30ಯಿಂದ 5 o'clock ತನಕನೂ ನಾನು ಇದನ್ನು ಕುಡಿತೀನಿ. ಒಂದು 3 ಅಥವಾ 4 ಬಾಟಲು ಕುಡಿತೀನಿ, 3 ಬಾಟಲು ಅಥವಾ 2 ಬಾಟಲು. ಅಂದರೆ ಒಂದು ಲೆಕ್ಕಾಚಾರದ ಪ್ರಕಾರ ನೀರು ಕುಡಿಬೇಕು. ನಮ್ಮ ಒಂದು ಬಾಡಿಗೆ ದಿನಕ್ಕೆ ಒಂದು 2 ಲೀಟ್ರ್ ನೀರು ಆದರೂ ಹೋಗಬೇಕು, ಓಕೆನಾ? ಹೆಲ್ದಿಯಾಗಿ ಇರಲಿಕ್ಕೆ ಹಾಗೆ ನೀರು ಕುಡಿತಾ ಇರಬೇಕು. ಮನೇಲಿ ಕೂಡ ನಾನು ಈ ಬಾಟಲ್ ಲೆಕ್ಕಾಚಾರದ ಪ್ರಕಾರ ನೀರು ಕುಡಿತಾ ಇರ್ತೀನಿ. ಹಾಗೆ ಊಟದ ಪ್ರಕಾರ ಬಂದುಬಿಟ್ಟು ಟೈಮ್ ಸರಿಯಾಗಿ ಒಂದು ತುತ್ತು ಊಟ ಮಾಡಲಿ, ನೀವು ಟೈಮ್ ಸರಿಯಾಗಿಯೇ ಊಟ ಮಾಡಬೇಕು, ಓಕೆನಾ? ಬೆಳಗ್ಗೆ ನಾಷ್ಟ ಆಗಿರ್ಬೋದು. ಇವಾಗ ಬೆಳಗ್ಗೆ ನಾಷ್ಟ ಬ್ರೇಕ್ಫಾಸ್ಟ್ ಅಂದ ತಕ್ಷಣ 9:30 ಒಳಗಡೆ ಆಗಬೇಕು, 8ರಿಂದ 9:30 ಒಳಗಡೆ. ಅದನ್ನು ಬಿಟ್ಟು ಕೆಲವೊಬ್ರು ಏನು ಮಾಡ್ತಾರೆ, 10 ಗಂಟೆಗೋ 11 ಗಂಟೆಗೋ ತಿಂದು ಊಟ 3 ಗಂಟೆಗೋ ಈ ರೀತಿ ಮಾಡ್ತಾರೆ. ಬಟ್ ಆ ರೀತಿ ಆಗಬಾರ್ದು. ಹಾಗೆ ಸರಿಯಾದ ನಿದ್ರೆ, ಓಕೆನಾ? ಸರಿಯಾಗಿ ನಾವು ನಿದ್ರೆ ಮಾಡಬೇಕು. ಇವಾಗ ಮೊಬೈಲ್ ಬಂದಾಗಿನಿಂದನೂ ಇವಾಗ TV ನೋಡ್ತಾರೆ ಕೆಲವರು, ಮೊಬೈಲು ನೋಡ್ತಾರೆ, ಟಿವಿನೂ ನೋಡ್ತಾರೆ. ಒಳ್ಳೆ ಪಿಕ್ಚರ್ ಬಂತಪ್ಪ ಅಂತಂದರೆ ರಾತ್ರಿ ಇಡೀ ರಾತ್ರಿನೂ ಕೂತ್ಕೊಂಡ್ಬಿಡ್ತಾರೆ. ಅಂದರೆ 1:30, 12, 1:30 ಈ ರೀತಿ ಆಗ್ತದೆ. ಬಟ್ ಆ ರೀತಿ ಮಾಡಬೇಡಿ ಪ್ಲೀಸ್. ಅಂದರೆ ಆದಷ್ಟು 10 ಗಂಟೆಗೆ ಮಕ್ಕೋಕೆ ಟ್ರೈ ಮಾಡಿ. ಬೆಳಿಗ್ಗೆ ಒಂದು 6ರಿಂದ 6:30ಗೆ ಎದ್ದರೆ ಬೆಟರು, ಕೆಲಸ ಎಲ್ಲ ಆಗುತ್ತೆ. ಆಮೇಲೆ ರಾತ್ರಿ ಆದಷ್ಟು ಜಲ್ದಿ ಮಕ್ಕೊಂಡ್ರೆ ನೀವು 5 ಗಂಟೆವರೆಗೂ ಆರಾಮ್ಸೆ ಏಳ್ಬೋದು. 5 ಗಂಟೆಗೆ ಎದ್ದರೆ ಮಾರ್ನಿಂಗ್ 5 ಗಂಟೆಗೆ ಏಳೋದ್ರಿಂದ ನಮಗೆ ಸಿಕ್ಕಾಪಟ್ಟೆ ಹೆಲ್ತ್ ಇಶ್ಯೂಸ್ ಎಲ್ಲ ಕಡಿಮೆ ಆಗ್ತವೆ ಮತ್ತು ಒಳ್ಳೆಯದು ಏಳೋದ್ರಿಂದ. ಹಾಗಾಗಿ ಆಮೇಲೆ ಹಣ್ಣು, ಸೊ ಹೆಲ್ತಿಗೆ ಹಣ್ಣು ಇಂಪಾರ್ಟೆಂಟ್ ಆಗ್ತದೆ. ಆ ರೀತಿ ವೀಕಲ್ಲಿ ಒಂದು ಎರಡಾದರೂ ತಿನ್ನಿ, ಅಟ್ಲೀಸ್ಟ್ ಆ್ಯಪಲ್ ಒಂದಿನ ಆದರೆ ಒಂದಿನ ಸಂತ್ರೆ, ಈ ರೀತಿ ವಾರಕ್ಕೆ ಒಂದು ಹಣ್ಣಾದರೂ ನೀವು ಬಾಡಿಯಲ್ಲಿ ಪ್ರಿಫೇರ್ ಮಾಡಬೇಕು, ಓಕೆನಾ? ಅದನ್ನು ಒಂದು ತಿನ್ನಬೇಕು, ಸೇವಿಸಬೇಕು. ಡ್ರೈ ಫ್ರೂಟ್ಸ್ ಅಂತ ಬಂದಾಗ ಖರ್ಜೂರ ಮತ್ತು ಬಾದಾಮಿ ಇದನ್ನು ನೆನೆಯಿಟ್ಕೊಂಡು ಒಂದು ವಾರಕ್ಕೆ ಒಂದು 2-3 ಸತಿ ಆದರೂ ತಿನ್ಕೊಂಡ್ರೆ ನಮಗೆ ನಮ್ಮ ಒಂದು ಬಾಡಿ ಹೆಲ್ದಿಗೆ ಎಷ್ಟು ಬೇಕೋ ಅಷ್ಟೊಂದು ಪ್ರೋಟೀನ್, ಕ್ಯಾಲ್ಸಿಯಂ, ಐರನ್ ಈ ರೀತಿ ನಮಗೆ ಸಿಗ್ತಾ ಹೋಗುತ್ತಲ್ವ. ಸೊ ಅದಕ್ಕೋಸ್ಕರ ನಮ್ಮ ಕೂದಲಿಗೆ ಬಳಸುವ ಒಂದಷ್ಟು ಸಾಮಾನುಗಳನ್ನು ಚಲೋ ಹೊತ್ತಾಗಿ ಇಟ್ಕೋಬೇಕು. ಓಕೆ, ಇಲ್ಲಿ ಮಗ್ಳು ನಾನು ಇಟ್ಕೊಂಡಿನಿ. ನಮ್ಮ ಕೂದಲಿಗೆ ಏನು ಬಳಸ್ತೀವಪ್ಪ, ಸೊ ರಬ್ಬರ್ಸು, ಓಕೆನಾ? ರಬ್ಬರ್ಸಲ್ಲಿ ನಾನು ಬಟ್ಟೆಯಿಂದ ಮಾಡಿರೋ ರಬ್ಬರ್ಸ್ಗಳನ್ನು ಯೂಸ್ ಮಾಡಿದ್ದೀನಿ. ಓಕೆ, ಬಟ್ಟೆಯಿಂದ ಮಾಡಿರೋ ರಬ್ಬರ್ಸನ್ನು ಯೂಸ್ ಮಾಡಿರ್ತೀನಿ. ಜಾಸ್ತಿ ಅದೇ ಇದ್ದಾವೆ ನನ್ನ ಹತ್ರ, ಇನ್ನೂ ಇದ್ದಾವೆ. ನನಗೆ ತೆಗಿಲಿಕ್ಕೆ ಟೈಮ್ ಇಲ್ಲ. ಒಂದು ಸತಿ ತೋರಿಸ್ತೀನಿ, ಒಂದು ಸತಿ ವ್ಲಾಗ್ ಮಾಡ್ತೀನಿ. ನನ್ನ ಒಂದು ಹೇರ್ಸ್ ಎಕ್ಸಸೈಸ್ ಅಂತ ಮಾಡಬೇಕು ಅಂತೀನಿ, ಕೆಲವೊಂದು ಸತಿ ನಂಗೆ ಟೈಮ್ ಸಿಗಲ್ಲ. ಸೊ ಅದಕ್ಕೋಸ್ಕರ ಹಾಗೆ ಈಗ ಇದಿಷ್ಟು ಹೇರ್ಸ್ದು ರಬ್ಬರ್ ಬ್ಯಾಂಡು. ಆಮೇಲೆ ಸಣ್ಣ ಅಂತ ಬಂದಾಗ ಈ ರೀತಿ ಇದು ಬಟ್ಟಿದು ಕೂಡ ಇರ್ತದೆ, ಬಟ್ಟಿದು. ಹಾಗೆ ಹೇರ್ ಕಾಂಬಿಂಗ್ ಒಳಗೆ ಒಂದು ವುಡ್ಡೊಂದು ಮತ್ತು ಅಂದರೆ ಕಟ್ಟಿಗೆ ಕೊಂಬು, ಆನಂತರ ಇದೇನೈತಲ್ಲ ಇದು ಈ ರೀತಿ ಹಲ್ಲುಗಳನ್ನು ಇರೋವಂಥದ್ದು ನೀವು ಕೋಂಬನ್ನ ಯೂಸ್ ಮಾಡ್ಕೋರಿ. ಹಾಗೆ ಈ ರೀತಿ ಒಂದು ಹಲ್ಲಿರುವಂಥದ್ದು ಯೂಸ್ ಮಾಡ್ಕೊಳ್ಳಿ. ಇಲ್ಲಿದು ಜಾಸ್ತಿ ನನಗೆ ಇಷ್ಟ ಆಗ್ತದೆ, ಕಂಫರ್ಟಬಲ್ ಆಗ್ತದೆ, ಕೂದಲ ಹರಿಯೋದಿಲ್ಲ. ಇಲ್ಲಿದು ನೀವು ಅಂದರೆ ಎಮರ್ಜೆನ್ಸಿ ಇಲ್ಲಿ ಏನಾದರೂ ನಮ್ಗೆ ಬೇಕಾಗಿರುತ್ತಲ್ಲ, ಈ ರೀತಿ ಎಮರ್ಜೆನ್ಸಿಗೆ ನಾ ಎರಡು ಕೂಡ ತೊಗೊಂಡಿನಿ. ಬಟ್ ಇದನ್ನು ಮಾತ್ರ ನಾ ಇಲ್ಲಿ ತೊಗೊಳಲ್ಲ, ಬಟ್ ಇದರಿಂದ ನಾನು ಇಲ್ಲಿ ಇಟ್ಕೊಳ್ಳೋದು, ಓಕೆನಾ. ಹಾಗೆ ಈ ರೀತಿ ಕ್ಲಿಪ್ಸನ್ನು ಮಾತ್ರ ಜಾಸ್ತಿ ಯೂಸ್ ಮಾಡಬೇಡ್ರಿ, ಕಿತ್ತೋಗುತ್ತೆ, ಸಖತ್ ಕೂದಲು ಕಿತ್ತೋಗ್ತದೆ, ಅದಕ್ಕೋಸ್ಕರ ಹೇಳ್ತಿರೋದು. ಹಂಗೆ ಈಗ ಈ ರೀತಿ ಕ್ಲಿಪ್ಸನ್ನು ಯೂಸ್ ಮಾಡಿರಿ, ಪರವಾಗಿಲ್ಲ, ಕೂದಲ ಹರಿಯಂಗಿಲ್ಲ. ಯಾಕಂದರೆ ಫುಲ್ ಸ್ಮೂತ್ ಅದ, ಎಲ್ಲೂ ಕೂಡ ರಫ್ ಅಂತ ಇಲ್ಲ, ಎಲ್ಲೂ ಕೂಡ ರಫ್ ಇಲ್ಲ. ಇದು ನೋಡಿ ಇಲ್ಲಿನೂ ಕೂಡ ಇಲ್ಲಿ ಪೇಂಟ್ ಮಾಡ್ಯಾರ, ನಮ್ಗೆ ಸ್ಟೀಲದ್ದು ಇದು ಇಲ್ಲ, ಮಸ್ತ್ ಅದ. ಹಾಗಾಗಿ ಇದು ಕೂಡ ನಾವು ಆರಾಮ್ಸೆ ಯೂಸ್ ಮಾಡ್ಬೋದು. ಸ್ಟೀಲ್ ತಗಡು ಏನೋ ತಂತಿ ಇರ್ತಾವಲ್ಲ, ಅದು ಸಿಕ್ಕಾಕೊಂತೈತಿ. ಬಟ್ ಇವ್ರು ಏನು ಮಾಡ್ಯಾರ, ಪೇಸ್ಟ್ ಅಂದರೆ ಪೇಂಟ್ ಮಾಡಿಬಿಟ್ಟಾರ, ಎಲ್ಲಿ ಕೂಡ ಸ್ಟೀಲ್ ಕಾಣೋದಿಲ್ಲ. ಸೊ ಅದಕ್ಕೋಸ್ಕರ ಇದೊಂದು. ಹಾಗೆ ಆಗಾಗ ಕೂದಲು ರಫ್ ಅಂತ ಅನಿಸ್ಬಿಟ್ರೆ ನೀವು ಆಯಿಲ್ ಯೂಸ್ ಮಾಡಿರಲ್ಲ, ಕೆಲವೊಂದು ಸತಿ ರಫ್ ಅಂತ ಅನಿಸುತ್ತೆ. ಆ ಟೈಮಲ್ಲಿ ಈ ರೀತಿ ಆಲೋವೆರಾ ಜೆಲ್ಲನ್ನು ಆಗಾಗ ನಾವು ಹಚ್ಕೊಂಡು ಈ ರೀತಿ ನೋಡಿ ಹೇಳಿ ತೋರಿಸ್ತೀನಿ ನಾನು ನಿಮಗೆ ಕಣ್ಣು ಮುಂದೆನೇ. ಸೊ ಈ ರೀತಿ ತಗೊಂಡು ಈ ರೀತಿ ಹಚ್ಕೋಬೇಕು, ಓಕೆನಾ. ಹೇರ್ಸ್ ಲೆಂತಿಗೆ ಭಾಳ ನಮಗೆ ರಫ್ ಫ್ರಿಜ್ಜಿ ಏನೋ ಒಂದು ರೀತಿ ನಮ್ಮ ಒಂದು ಏನದು ನಮ್ಮ ವಾತಾವರಣದಲ್ಲಿ ಸಿಕ್ಕಾಪಟ್ಟೆ ನಾವು ವೆಹಿಕಲ್ಸ್ ಮೇಲೆ ಅಡ್ಡಾಡ್ತೀವಲ್ಲ, ಡಸ್ಟ್ ಅದು ಬೀಳ್ತಿರುತ್ತೆ. ಆ ಟೈಮಲ್ಲಿ ನಮ್ಗೆ ಡಸ್ಟ್ ಏನೋ ಡಲ್ಲಾಗಿ ಕಾಣಿಸ್ತೀವಿ ನಮ್ಮ ಕೂದಲು. ಆ ಟೈಮಲ್ಲಿ ಇದನ್ನು ತೊಗೊಂಡು ಈ ರೀತಿ ಮಾಡೋದ್ರಿಂದ ಕೂದಲು ಮತ್ತೆ ಅದರ ಹೊಳಪನ್ನು ತೊಗೊತೈತಿ. ಅದಕ್ಕೋಸ್ಕರ ಇದನ್ನು ಯೂಸ್ ಮಾಡಿರಿ, ಓಕೆನಾ. ಅದು ಕೂಡ ಹೇಳ್ತೀನಿ, ಪದೇ ಪದೇ ಹಿಕ್ಕಬೇಕು ಹಿಕ್ಕಬಾರ್ದು ಅಂಥೇಳಿ. ಹಾಗೆ ಇಲ್ಲಿ ಸಾಸಿವೆ ಎಣ್ಣೆ ಕೂಡ ನಾನು ಇದರಲ್ಲಿ ಹಾಕಿಟ್ಕೊಂಡಿನಿ. ಸಾಸಿವೆ ಎಣ್ಣೆ ಕೂಡ ಸ್ವಲ್ಪ ಬಿಸಿ ಮಾಡಿ ವಾರಕ್ಕೆ ಒಂದು ಸತಿ ಅಪ್ಲೈ ಮಾಡಿ, ಕೂದಲು ಭಾಳ ಚಲೋ ಇರ್ತಾವ, ಉದ್ದು ಬರ್ತಾವ. ಹಾಗೆ ಈ ಒಂದು ಕೊಕೊನಟ್ ಆಯಿಲ್ ಎಲ್ರಿಗೂ ಯೂಸ್ ಆಗ್ತೈತಿ. ಅದನ್ನು ಮೆಥಡ್ ಮಾಡ್ಕೊಳ್ಳೋ ಮೆಥಡ್ ಇರಬೇಕು. ಬಟ್ ಕೊಬ್ಬರಿ ಎಣ್ಣೆ ಹಚ್ಚಿದ್ರೆ ಉದುರ್ತೈತಿ ಉದುರ್ತೈತಿ ಅಂತಾರೆ, ಇಲ್ಲ ಅದು ಹಾಗಿಲ್ಲ. ಇದನ್ನು ಹಚ್ಕೊಂಡು ಭಾಳ ಹೊತ್ತು ಇರಬಾರ್ದು ಅಷ್ಟೇ. ಅದೇ ಒಂದು ಮೇಯ್ನ್ ಟಿಪ್ಸ್ ಇದರಲ್ಲಿ. ಭಾಳ ಹೊತ್ತನೇ ಇರೋ ಹಾಗಿಲ್ಲ. ಸಂಜೆಗೆ ಹಚ್ಕೊಂಡ್ರೆ ನೈಟೆಲ್ಲ ಪೂರ್ತಿ ಇಟ್ಟರೆ ಬೆಳಗ್ಗೆ ತೊಳ್ಕೊಬೋದು, ಫಿನಿಶ್. ಇದಕ್ಕೋಸ್ಕರ ನಾನು ಒಂದು ಲಾಸ್ಟ್ ವೀಡಿಯೋದಲ್ಲಿ ನಾನು ವೀಡಿಯೋ ಮಾಡಿದ್ದೀನಿ ಆಯಿಲಿಂಗ್, ನನ್ನ ಹೇರ್ ಆಯಿಲಿಂಗ್ ಅಂಥೇಳಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ನಾನು ಹಾಕ್ತೀನಿ, ಅದನ್ನು ಚೆಕ್ಔಟ್ ಮಾಡಿರಿ, ಇದು ಹೆಂಗೆ ಆಯಿಲಿಂಗ್ ಮಾಡೋದು ಅಂಥೇಳಿ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಇವಾಗ.
ಎಣ್ಣೆ ಆಯಿತಾ. hair pack ಅಂತ ಬಂದಾಗ ಇವತ್ತು 30-35ರ ಮೇಲೆಗಡೆ ಅಂತಂದರೆ ಈಗ ಕೂದಲಿಗೆ ಬಿಳಿ ಹಾಕೋಕ್ಕೆ ಶುರು ಆಗ್ತಾವೆ, ಮತ್ತು ಕೂದಲು ಫುಲ್ ಡಲ್ ಆಗ್ತಾವೆ, ಮತ್ತು ಕೂದಲು ಉದ್ರಕ್ಕೆ ಶುರು ಆಗ್ತಾವೆ. ಆ ಟೈಮಲ್ಲಿ ಒಂದಿಷ್ಟು ಹೇರ್ ಪ್ಯಾಕ್ಸನ್ನು ನೀವು ಅಪ್ಲೈ ಮಾಡಿ. ಮೆಂತ್ಯ ಹೇರ್ ಪ್ಯಾಕ್ ಆಗಿರ್ಬೋದು, ಕರಿಬೇವಿನ hair pack, hibiscus hair pack, ಈ ರೀತಿ ಹೇರ್ ಪ್ಯಾಕ್ಸನ್ನು ನೀವು ಅಪ್ಲೈ ಮಾಡಿ. ನಿಮ್ಗೆ ಏನಾದರೂ ಈ ಹೇರ್ ಪ್ಯಾಕ್ ಯಾವ ರೀತಿ ಮಾಡೋದು ಅಂತ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ, ನಾವೊಂದು ಅದು ವಿಡಿಯೋ ಮಾಡಿ ಹಾಕ್ತೀನಿ, ನೀವು ನೋಡಿ ಟ್ರೈ ಮಾಡಕತ್ರಿ ಅಂತ. ಆಮೇಲೆ ನೆಕ್ಸ್ಟ್ ಓಕೆ, ಇವಾಗ ಕೂದಲು ತೊಳೆಯೋದು. ಓಕೆನಾ? ಕೂದಲು ತೊಳೆಯೋದು ಹೆಂಗಪ್ಪ ಅಂತಂದರೆ, ಈಗ ಕೂದಲು ತೊಳೆಯೋಕ್ಕಿಂತ ಮುಂಚೆ ಫಸ್ಟ್ ನಾವು ಕೋಂಬಿಂಗ್ನ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಆಯಿಲ್ ಹಚ್ಕೋಬೇಕು, ಕೋಂಬಿಂಗ್ನ ಮಾಡಬೇಕು. ಆಮೇಲೆ ನಾವು ಸ್ನಾನ ಮಾಡೋ ಮುಂದೆ ಸ್ವಲ್ಪ ಬಿಸಿನೀರು ತೊಗೋಬೇಕು ಅಷ್ಟೇ. ಮತ್ತು ಶಾಂಪೂ ಡೈರೆಕ್ಟಾಗಿ ಹಾಕಬಾರ್ದು, ಓಕೆನಾ? ಶಾಂಪೂ ಡೈರೆಕ್ಟಾಗಿ ಹಾಕಬಾರ್ದು. ಒಂದು ಚಂಬಲ್ಲಿ ಶಾಂಪೂನ ಹಾಕ್ಬಿಟ್ಟು ಜಸ್ಟ್ ಹಿಂಗೆ ಹಿಂಗೆ ಮಾಡಿಕೊಂಡು ಹಿಂಗೆ ಹಚ್ಕೋಬೇಕು. ಆಮೇಲೆ ಲಾಸ್ಟಿಗೆ ಏನು ಚಂಬು ಇರುತ್ತಲ್ಲ, ಚಂಬಲ್ಲಿ ಈ ರೀತಿ ಎದ್ಬಿಟ್ಟು ಈ ರೀತಿ ಮಾಡಬೇಕು. ಕೂದಲಿಗೆ ಈ ರೀತಿ ಮಾಡ್ತಾ ಹೋದರೆ ನಮ್ಮೊಂದು ಕೂದಲು ಬಹಳ ನೀಟಾಗಿ ಸ್ವಚ್ಛ ಆಗ್ತವೆ, ಮತ್ತು ಕೂದಲು ಆ ಟೈಮಲ್ಲಿ ಉದುರೋದಿಲ್ಲ, ಓಕೆನಾ? ಕೂದಲು ಒಣಗಿಸೋದು ಹೆಂಗಪ್ಪ? ಕೂದಲು ಫಸ್ಟ್ ತೊಳ್ಕೊಂಡ ತಕ್ಷಣ ನೀವು ಟವಲ್ನ ಸುತ್ತಕೊಂಡು ಹಾಗೆ ಬಿಡಬೇಕು. ಒಂದು 30 ನಿಮಿಷ ಆದರೂ ಬಿಟ್ಬಿಡ್ಬೇಕು. ಪೂರ್ತಿ ನೀರು ಇಳ್ಕೊಂಡು ಟಾವೆಲ್ ಪೂರ ಹಸಿ ಆಗ್ತಿದೆ ಆ ಟೈಮ್. ಆ ನಂತರ ಟವೆಲ್ ತೆಗೀರಿ. ಟವೆಲ್ ತೆಗೆದ ತಕ್ಷಣ ಸ್ವಲ್ಪ ಸ್ವಲ್ಪ ಹಸಿ ಇರ್ತಾವೆ ಕೆಳಗಡೆ ಅಷ್ಟೇ, ಮೇಲ್ಗಡೆ ಎಲ್ಲ ಹೋಗ್ಬಿಟ್ಟಿರ್ತಾವೆ. ಯಾಕಂದರೆ ಮೇಲಿಂದನೇ ನೀರು ಬಸಿದು ಆ ಟವಲಲ್ಲಿ ಹಿಡ್ಕೊಂಡ್ಬಿಡ್ತಾವೆ. ಇಲ್ಲೆಲ್ಲ ಸ್ವಲ್ಪ ಹಸಿ ಹಸಿ ಇರ್ತಾವೆ. ಆ ಟೈಮಲ್ಲಿ ಸ್ವಲ್ಪ ಈ ಥರ ಬಿಡಿಸ್ಕೊಂಡು ಇದನ್ನು ಕೂಡ ನಾನು ವಿಡಿಯೋ ಮಾಡಿದ್ದೀನಿ, ಅದು ನೋಡ್ಬೋದು. ಬಟ್ ಆದರೂ ಇಲ್ಲಿ ಹೇಳ್ತೀನಿ, ಸಿಂಪಲ್ಲಾಗಿ ಶಾರ್ಟಾಗಿ ಹೇಳ್ತೀನಿ. ಓಕೆ, ಈ ರೀತಿ ಬಿಡಿಸ್ಕೊಂಡು ಮೇಲೆ ಕೆಳಗೆ ಕೂದಲನ್ನ ಮಾಡಿ ಸ್ವಲ್ಪ ಫ್ಯಾನ್ ಗಾಳಿಗೆ ಆರಿಸಿ, ಮತ್ತು ಆ ಕೂದಲನ್ನ ಹಾಗೆ ಬಿಟ್ಕೊಂಡು ಒಂದು ಹಾಫ್ ಆನ್ ಅವರ್ ವಾಕಿಂಗ್ ಮಾಡೋದು. ಆ ಕಡೆ ಈ ಕಡೆ ನಿಮ್ದು ಏನೇನು ಕೆಲಸ ಐತೆಲ್ಲ ಮುಗಿಸ್ಕೊಂಡ್ರೆ ಅಷ್ಟೊತ್ತಿಗೆ ಆರಿ ಬಿಡ್ತಾವೆ ಕೂದಲು. ಇಲ್ಲಾಂದರೆ ಸಣ್ಣ ಒಂದು ಇಷ್ಟೇ ಕ್ಲಕ್ಚರ್ ಹಾಕ್ಕೊಂಡು ಕೆಳಗಡೆ ಒಂದಿಷ್ಟು ಕೂದಲನ್ನು ಬಿಟ್ಟರೆ ಕೂದಲು ಜಲ್ದಿ ಒಣಗ್ತಾವ. ಹೇರ್ ಡ್ರೈಯರ್ಲೇ ಒಣಗಿಸ್ಕೊಬ್ಯಾಡ್ರಿ, ನಾನಂತೂ ಜಾಸ್ತಿ ಒಣಗಿಸೋಲ್ಲ. ರಾತ್ರಿ ಮಲಗುವಾಗ ಕೂದಲನ್ನು ಯಾವ ರೀತಿ ಮೇಂಟೈನ್ ಮಾಡ್ಕೊಳ್ಳೋದು? ರಾತ್ರಿ ಮಲಗುವಾಗ ನಾನು ಆದಷ್ಟು ಕೋಂಬಿಂಗ್ನ ಮಾಡ್ಕೊತೀನಿ. ಕೋಂಬಿಂಗ್ನ ಮಾಡಿಕೊಂಡು ಲೂಸಾಗಿ ಈ ರೀತಿ ನಾನು ಪೋಣಿನ ಹಾಕೊಂಡ್ಬಿಡ್ತೀನಿ, ಓಕೆನಾ? ಈ ರೀತಿ ಜಡೆನ ಈ ರೀತಿ ಲೂಸಾಗಿ ನಾವು ಹಾಕಬೇಕು. ಹಾಕಿ ಅದೇ ರೀತಿ ಬಿಡಬೇಕು. ಜಾಸ್ತಿ ಲೂಸಾಗಿ ಬಿಡಬಾರ್ದು. ಅಂದರೆ ನಾನು ಹೇಳೋದು ಉದ್ದೇಶ ಏನಂತಂದರೆ, ಇವಾಗ ಜಾಸ್ತಿ ನಾವು ಈ ರೀತಿ ಬಿಟ್ಕೊಂಡೇ ಅಡ್ಡಾಡೋದು ಕೆಲವರಿಗೆ ಬಹಳ ಇಷ್ಟ ಆಗಿರ್ತೈತಿ, ಗೊತ್ತು ನಿಮಗೆಲ್ಲ ಅನ್ಕೋತೀನಿ. ಅಂದರೆ ಹೊರಗಡೆ ಹೊಂಟ್ರೆ ಜಸ್ಟ್ ಒಂದು ಕ್ಲಚರ್ ಹಾಕೋದು, ಕೂದಲ ಬಿಡೋದು, ಬಿಟ್ಕೊಂಡು ಅಡ್ಡಾಡಬಾರ್ದು. ಆದಷ್ಟು ಸ್ವಲ್ಪ ಲೂಸಾಗಿಯೇ ಜಡೆ ಹಾಕೋರಿ, ಇಲ್ಲಾಂದರೆ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಕೂದಲನ್ನ ಕಟ್ಕೊಂಡು ಹೊರಗಡೆ ಅಡ್ಡಾಡ್ರಿ. ಅದು.
ದಿನಕ್ಕೊಂದು 2-3 ಸತಿ ಆದರೂ ನೀಟಾಗಿ ಬಾಚ್ಕೋರಿ ತಲೆಗೆ. ಅಂದ್ರೆ ಇಲ್ಲಿ ಹೇರ್ಸದ ರೂಟ್ಸ್ ಏನದಲ್ಲ ಇಲ್ಲಿ ಮಸಾಜ್ ಕೊಟ್ಟಂಗೆ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಇಲ್ಲಿಂದ ಈ ರೀತಿ ಬಾಚೋದು, ಓಕೆನಾ? ಓಕೆ, ಇಲ್ಲಿ ನೋಡಬೇಕು, ಈ ರೀತಿ ಬಾಚ್ಕೊಳ್ಳೋದು. ಓಕೆ, ನಾನು ಸೈಡಿಗೆ ಆದಷ್ಟು ಸೈಡಿಗೆ ಕೆಲವೊಂದಿಷ್ಟು ವೀಡಿಯೋಸ್ನ ನಾನು ಹಾಕ್ತಿರ್ತೀನಿ, ನೋಡ್ತಿರ್ಬೋದು ನಾನು ಯಾವ ರೀತಿ ಆಯಿಲಿ ಮಾಡ್ತೀನಿ, ಯಾವ ರೀತಿ ಕೂದಲ ಒಣಗಿಸ್ಕೋತೀನಿ, ಮತ್ತು ಯಾವ ರೀತಿ ಕೋಂಬಿಂಗ್ನ ಮಾಡ್ಕೋತೀನಿ, ಯಾವ ರೀತಿ ಜಡೆನ ಹಾಕೋತೀನಿ. ಕೆಲವೊಂದು ನೈಟ್ ರೂಟೀನು ನಾನು ನನ್ನ ವೀಡಿಯೋದಲ್ಲಿ ತೋರಿಸಿದ್ದೀನಿ, ಬ್ಯಾಕ್ ನೀವು ನೋಡ್ತಿರ್ಬೋದು. ಹಾಗೆ ಇದಾಗಿತ್ತು ಒಂದು 35 ನಂತರ ಸಿಂಪಲ್ಲಾಗಿ ನಾವು ಹೇರ್ಸನ್ನು ಈ ರೀತಿ ಕೇರ್ ಮಾಡ್ಕೋಬೋದು. I hope ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಜಾಸ್ತಿ ಜಾಸ್ತಿ ನನ್ನ ಕೂದಲು ರಿಲೇಟೆಡ್ ನಾನು ವೀಡಿಯೋಸನ್ನು ಹಾಕ್ತೀನಿ ನಿಮಗೋಸ್ಕರ. Thank you for watching. Take care. Bye.